ಅಧಿವೇಶನ ಕರೆದಿರೋದು ಗವರ್ನರ್ ಸ್ಪೀಚ್ ಬಗ್ಗೆ, ಜಂಟಿ ಅಧಿವೇಶನ. ಅಲ್ಲಿ ಮಾನ್ಯ ರಾಜ್ಯಪಾಲರ ಭಾಷಣ ಏನು ಸಾಂಪ್ರದಾಯಿಕವಾಗಿ ಮಾಡ್ತಾರೆ ಅದ್ರ ಬಗ್ಗೆ ಇದೆ. ಅದಾದ್ಮೇಲೆ 2 ದಿನ ವಿಶೇಷವಾಗಿ ಗ್ರಾಮೀಣ ಭಾಗದಲ್ಲಿ ಏನು ಒಂದು ದೊಡ್ಡ ಅನ್ಯಾಯ ನಡೆದಿದೆ, ಮನ್ರೇಗಾ ಬಿಲ್ ಅನ್ನ ರದ್ದು ಮಾಡಿದೆ, ಅದ್ರ ಬಗ್ಗೆ ಕೂಡ ಚರ್ಚೆ ಆಗುತ್ತೆ ಅಂತ ಚರ್ಚೆ ಮಾಡ್ಲಿಕ್ಕಂತ ಕರೆದಿದ್ರು. ನೋಡೋಣ ಹೇಗಾಗುತ್ತೆ.
ಇಲ್ಲ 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 ಇಲ್ಲ.
ಅದರಲ್ಲಿ ನಿಮ್ಗೆ ವಿಶೇಷವಾಗಿ ಜವಾಬ್ದಾರಿ ಕೊಟ್ಟಿದ್ದಾರೆ ಸರ್.
ಅದು ವಿಶೇಷ ಜವಾಬ್ದಾರಿ ಅಲ್ಲ, ಅದು ಜವಾಬ್ದಾರಿನೇ ಅಲ್ಲ. ಯಾಕಂದ್ರೆ ಅದು ನಮ್ಮ ಇಲಾಖೆಗೆ ಸಂಬಂಧಪಟ್ಟಿರೋದ್ರಿಂದ ವಿಶೇಷತನ ಅಂತ ಏನಿಲ್ಲ. ಹೊಣೆಗಾರಿಕೆ ನಮ್ಮ ಇಲಾಖೆ ಇರೋದ್ರಿಂದ ನಾವೇ ಸ್ವಲ್ಪ ಮುಂದಾಳತ್ವ ವಹಿಸ್ಕೋಬೇಕಾಗುತ್ತೆ. ಈಗಾಗ್ಲೇ VB-G RAM G ಮತ್ತೆ ಮನ್ರೇಗಾ ಇವೆರಡರ ಮಧ್ಯೆ ಏನು ಅಂತರ ಇದೆ ಈಗಾಗ್ಲೇ ಜನರ ಮುಂದೆ ಇಟ್ಟಿದ್ದೇವೆ. ಇದು ಆರ್ಥಿಕ ಹಾಗೂ ಸಾಮಾಜಿಕ ಪರಿಣಾಮಗಳನ್ನು ಕೂಡ ನಾವು ತಿಳಿಸಿ ಹೇಳಿದ್ದೇವೆ. ಸೊ ಇದನ್ನ ನಾವು ಕಾನ್ಸ್ಟಿಟ್ಯೂಷನಲ್ಲಿನೂ ಚಾಲೆಂಜ್ ಮಾಡ್ತೀವಿ, ಲೀಗಲಿನೂ ಚಾಲೆಂಜ್ ಮಾಡ್ತೀವಿ ಹಾಗೂ ಜನರ ನ್ಯಾಯಾಲಯಕ್ಕೂ ಹೋಗ್ತೀವಿ.
ಕೇಂದ್ರದ ಜೊತೆಗೆ ಸಂಘರ್ಷ ಸರಿಯಲ್ಲ ಅನ್ನೋ ಒಂದು ಮಾತುಗಳನ್ನು ಬಿಜೆಪಿ ಅವರು ಹೇಳ್ತಾ ಇರೋದು.
ಸಂಘರ್ಷ ಯಾರ್ರಿ ಮಾಡ್ತಾ ಇರೋದು? ಒಂದು ಯಾವ್ದಾದ್ರೂ ಒಂದು ಸೆಂಟ್ರಲ್ ಸ್ಪಾನ್ಸರ್ಡ್ ಸ್ಕೀಮ್ ಅನ್ನ ನೀವು ರಾಜ್ಯ ಸರ್ಕಾರದ ಮೇಲೆ ಒತ್ತಾಯ ಮಾಡ್ತಾ ಇದ್ರೆ ಅವ್ರ ಜೊತೆ ಸಮಾಲೋಚನೆನೂ ಕೂಡ ಮಾಡೋದಿಲ್ವಾ? ನಮ್ಮ 40% ನಮ್ಮ ದುಡ್ಡನ್ನ ತಗೋತಾ ಇದ್ದಾಗ ಯಾಕ್ ತಗೋತಾ ಇದೀರಾ, ಹೇಗ್ ತಗೋತಾ ಇದೀರಾ ಅಂತಾನು ಕೂಡ ನಮ್ ಜೊತೆ ಮಾತಾಡೋದಿಲ್ವಾ? ಕನ್ಸಲ್ಟೇಷನ್ ಅನ್ನೋದೇ ಇಲ್ವಾ? Article 21, Article 258, Article 280 clear violations ಇದೆ. ಅದ್ರ ಬಗ್ಗೆ ಚರ್ಚೆನೂ ಮಾಡೋದ್ ಬೇಡ. ಕೇಂದ್ರ ಸರ್ಕಾರ ಏನಿದು ಸರ್ವಾಧಿಕಾರಿ ಧೋರಣೆ ಮಾಡ್ತಾರೆ, ಸರಿ ಅಲ್ಲ ಇದು. ಇದನ್ನ ನಾವು ಲೀಗಲಿ ಚಾಲೆಂಜ್ ಮಾಡ್ತೀವಿ ಅಂತ ಹೇಳಿದೀವಿ, ಮಾಡ್ತೀವಿ.
ಸರ್, ಶಿಡ್ಲಘಟ್ಟ ಪ್ರಕರಣದಲ್ಲಿ ರಾಜೀವ್ ಗೌಡ ಅವರು ಪೌರಾಯುಕ್ತರಿಗೆ ಧಮಕಿ ಹಾಕಿರುವಂತದ್ದು.
ನೋಡಿ, ರಾಜೀವ್ ಗೌಡ ಇರ್ಬೋದು, ಯಾರೇ ಇರ್ಬೋದು, nobody is above the law. ಅವರು ಮಾತನಾಡಿರೋದು ಸರಿಯಲ್ಲ, ಅದನ್ನ ಸಮರ್ಥನೆ ಮಾಡ್ಕೊಳ್ಳೋದು ಕೂಡ ತಪ್ಪಾಗುತ್ತೆ. ಯಾರಿಗೂ ಕೂಡ ಕಾನೂನಲ್ಲಿ ಇರ್ಬೋದು, ಸಂವಿಧಾನದಲ್ಲಿ ಇರ್ಬೋದು, ಬೇರೆಯವರನ್ನ ನಿಂದಿಸೋದಾಗ್ಲಿ, ಅವಾಚ್ಯ ಶಬ್ದದಲ್ಲಿ ಮಾತಾಡೋದಾಗ್ಲಿ ಅವ್ರಿಗೆ ಯಾರಿಗೂ ಹಕ್ಕಿಲ್ಲ. Whatever it is, it is wrong. ಈಗಾಗ್ಲೇ ಪಾರ್ಟಿ ಪ್ರೆಸಿಡೆಂಟ್ ಅವರು ಹೇಳಿದ್ದಾರೆ, ಅದಕ್ಕೆ ಕ್ರಮ ತಗೋತಾರೆ ಅಂದ್ಬಿಟ್ಟು.
ಅಲ್ಲ, ರಾಜ್ಯದಲ್ಲಿ ಅಧಿಕಾರಿಗಳಿಗೆ ರಕ್ಷಣೆ ಇಲ್ಲ ಅಂತ ಬಿಜೆಪಿ ಅವರು ಟ್ವೀಟ್ ಮಾಡ್ತಾ ಇರುವಂತದ್ದು ಸರ್.
ಬಿಜೆಪಿ ಅವರಿಂದ ಸಂಸ್ಕೃತಿ ಕಲಿಬೇಕೇನ್ರಿ ನಾವು? ಇದೇ ನಿಮ್ಮ ಮುನಿರತ್ನ ಅವ್ರು ಏನೇನ್ ಮಾಡಿದಾರೆ ಗೊತ್ತಿದ್ರೆ, ಸಿಟಿ ರವಿ ಅವರು ನಿಮ್ ಕೌನ್ಸಿಲ್ ನಲ್ಲಿ ಏನ್ ಹೇಳಿದಾರೆ ಗೊತ್ತಿದ್ದಾರೆ, ನಿಮ್ಮ ವಿರೋಧ ಪಕ್ಷದ ಮೇಲ್ಮನೆ ನಾಯಕರು ಬಂದಿ ಚಿತ್ತಾಪುರ್ನಲ್ಲಿ ನನಗೆ ನಾಯಿ ಅಂತ ಹೋಗಿದ್ದಾರೆ. ಇವ್ರ ಹತ್ರ ಸಂಸ್ಕೃತಿ ಕಲಿಬೇಕಾ ನಮ್ಗೆ? ಇವ್ರ ಹತ್ರ ಕಲಿಬೇಕಾ? ಸುಮ್ನೆ ಇವರು ಧರ್ಮದ ಹೆಸರಲ್ಲಿ, ಗ್ರಂಥಗಳ ಹೆಸರಲ್ಲೇ ಇವ್ರು ರಾಜಕೀಯ ಮಾಡೋದು ಹೊರತು ಇವರಲ್ಲಿ ಒಂದು ನಯಾ ಪಾಯಸ ಸಂಸ್ಕೃತಿ ಇಲ್ಲ. ಇವ್ರು
ಸಿಎಂ ಮತ್ತು DCM ಅವರನ್ನ ದೆಹಲಿ ಕರ್ಸ್ಕೋತಾರ ಸರ್ ಹೈಕಮಾಂಡ್ ನಾಯಕರು?
ಹೇಳಿದಾರಲ್ಲ, ಕರ್ಸ್ತಾರೆ ಅಂದ್ರೆ ಕರ್ಸ್ತಾರೆ,
ಸರ್, ಕುಮಾರಸ್ವಾಮಿ ಅವರು ಮತ್ತೆ ರಾಜ್ಯ ರಾಜಕಾರಣಕ್ಕೆ ಬರೋ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಹೇಳಿದ್ದಾರೆ.
ಯಾವಾಗ
ಮಾಡ್ಲಿ. ಯಾಕೆ ಕೇಂದ್ರದಲ್ಲಿ ಸ್ಥಾನಮಾನ ಕೊಡಲ್ಲ ಅಂತ?
It is his wish. ನಾವ್ ಯಾಕೆ ಕಮೆಂಟ್ ಮಾಡ್ಬೇಕು? ಅವರು ಪಂಚಾಯತ್ ಚುನಾವಣೆ ಮಾಡ್ತಾರ, ಪಾರ್ಲಿಮೆಂಟ್ ಚುನಾವಣೆ ಮಾಡ್ತಾರ, ಅದು ಅವ್ರ, it is his party's call and it is his personal choice. ಅದಕ್ಕೆ ನಮಗೇನ್ ಸಂಬಂಧ? ಇಲ್ಲಿ ಆಗ್ಲೇ ಜೆಡಿಎಸ್ ನಿರ್ನಾಮ ಆಗ್ತಾ ಇದೆ. ಜೆಡಿಎಸ್ ಪಕ್ಷವನ್ನ ಲೀಸಿಗೆ ಕೊಟ್ಬಿಟ್ಟಿದ್ದಾರೆ ಬಿಜೆಪಿಗೆ.
ಅದ್ರ ಬಗ್ಗೆ.
ಈಗ ಅವ್ರ ಸಂಬಂಧಿಕರೇ ಹೋಗ್ಬಿಟ್ಟು ಬಿಜೆಪಿ ಟಿಕೆಟ್ ತಗೊಂಡು ನಿಲ್ತಾರೆ ಅಂದ್ರೆ ಆ ಪಕ್ಷ ಎಷ್ಟ್ ಮಟ್ಟಕ್ಕೆ ಬೆಳೀತಾ ಇದೆ ಅಂತ ನೀವೇ ಯೋಚನೆ ಮಾಡ್ಬೇಕು.
ಸರ್, ಬಿಜೆಪಿ.